ಒಂದೇ ಒಂದು ಸಾವಿರ ರೂಪಾಯಿನಲ್ಲಿ ಅವ್ರು ಒಂದು ಬೈಕ್ ಗೆಲ್ಲಬಹುದು. ತಿಂಗಳಿಗೆ ಒಂದು ಸಾವಿರ ರೂಪಾಯಿನ ನೀವು ಮಹಾ ಉಳಿತಾಯ ಯೋಜನೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹದಿನೇಳು ಬೈಕ್ಗಳಿದೆ, ಮೂರು ಕಾರುಗಳಿದೆ, ಆರು ನೆಕ್ಲೆಸ್ಗಳಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕನಸಿನ ಮನೆ ಟೂ ಬಿ ಎಚ್ ಕೆ ನಿಮ್ಗೆ ಸಿಕ್ಕತ್ತೆ. ಅಂದ್ರೆ ಇದು ಸರ್ಕಾರದಿಂದ ಮಾನ್ಯತೆಯನ್ನ ಪಡೆದಂತಹ ಕಂಪನಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಚೀಟಿಂಗ್ ಇಲ್ಲ. ಯಾರಿಗಾದ್ರೂ ಆ ಥರದ್ದೊಂದು two B H K house ಸಿಕ್ಕರೆ ಅವ್ರ ಲೈಫ್ ಸೆಟಲ್ ಅಲ್ವಾ?
ಹೌದು.
ಪ್ರತಿ ತಿಂಗಳು ಕೂಡ ಇಪ್ಪತ್ತು ವಿಶೇಷವಾದಂಥ ಬಹುಮಾನಗಳಿರುತ್ತೆ, ಐದು ಗೋಲ್ಡ್ ರಿಂಗ್ಗಳನ್ನ ಕೊಡಲಾಗುತ್ತೆ.
ಲೋ ಮಗ, ಯಾಕೋ ಬೇಜಾರಲ್ಲಿ ನಿಂತಿದ್ಯಾ, ಏನಾಯ್ತು?
ಲೋ ಮಗ, ನನ್ನ ಪ್ರಾಬ್ಲಮ್ಸ್ ನಿನಗೇನೆ ಗೊತ್ತಿದೆ ಅಲ್ವಾ? ತಿಂಗಳಿಗೆ ಹದಿನೈದು ಸಾವಿರ ಬರೋದು, ಅದರಲ್ಲಿ ಮನೆ ಖರ್ಚು ಗಿರ್ಚು ಹೋಗ್ಬಿಟ್ಟು ನನ್ಗೆ ಉಳಿಯೋದೇ ಸಾವಿರ ರೂಪಾಯಿ. ಆ ಸಾವಿರ ಇಟ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಲೋ ಮಗ, ಈ ಸಾವಿರ ರೂಪಾಯಿ ಇದ್ರೆ ಏನೆಲ್ಲ ಚೇಂಜಸ್ ಆಗುತ್ತೆ ಗೊತ್ತಾ? ನಿನ್ನ ಲೈಫ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ ಕಣೋ. ಬಾ, ಒಂದು ಕಡೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಲೈಫ್ ಚೇಂಜ್ ಆಗುತ್ತೆ. ಮೇಡಮ್, ನಿಮ್ಮ ರಾಯಲ್ ಇಂಡಿಯಾ ಕಾರ್ಪೊರೇಷನ್ ಅವರು ಎಲ್ಲೋದ್ರೂ ಒಂದು ಸಾವಿರ ರೂಪಾಯಿ ಇದ್ರೆ ಸಾಕು ಲೈಫ್ ಚೇಂಜ್ ಆಗುತ್ತೆ ಅಂತ. ಸೊ ಎಲ್ಲ ಕಡೆನೂ ಫುಲ್ ಟ್ರೆಂಡ್ ಆಗ್ತಾ ಇದೆ. ಸೊ ನಮ್ಮ ಸ್ನೇಹಿತರು ಕೂಡ ನಿಮ್ಮ ಕಂಪನಿಗೆ ಕರ್ಕೊಂಬಂದು ಸಾವಿರ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದೀನಿ. ಸೊ ಯಾವ ಥರ ಮೇಡಮ್, ಯಾವ ಥರ ಇದು ಮಹಾ ಉಳಿತಾಯ ಯೋಜನೆ ಆಗುತ್ತೆ, ಯಾವ ಥರ ಅಂತ?
ಓಕೆ, ಎಸ್, ಎಲ್ಲ ಕಡೆ ಟ್ರೆಂಡಿಂಗ್ ಆಗ್ತಿದೆ ಮೇಡಮ್ ಅಂತ ಇಲ್ಲಿ ಆಫೀಸಿಗೆ ಬಂದವರು ಪ್ರತಿಯೊಬ್ಬರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಏನಿದು ರಾಯಲ್ ಇಂಡಿಯಾ ಕಾರ್ಪೊರೇಷನ್ ಮೆಗಾ ಮಹಾ ಉಳಿತಾಯ ಅಂತ ಹೇಳಿದ್ರೆ ವೆರಿ ಸಿಂಪಲ್. ತಿಂಗಳಿಗೆ ಒಂದು ಸಾವಿರ ರೂಪಾಯಿನ ನೀವು ಮಹಾ ಉಳಿತಾಯ ಯೋಜನೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹದಿನೈದು ತಿಂಗಳು ಕಂತು ಇದು. ಸೊ ನಾನು ಅವ್ರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಕಂತು ಅಂತ ಹೇಳ್ತಿದ್ದೀನಿ, ಬಟ್ ನಿಜವಾಗ್ಲೂ ಇದು ಅದೃಷ್ಟದ ಸಂಖ್ಯೆ. ಯಾರು ಒಂದೇ ಒಂದು ಕಂತನ್ನು ಕಟ್ಟಿದ್ರು ಕೂಡ ಅವರಿಗೆ ಆ ಒಂದು ಅದೃಷ್ಟ ಪರೀಕ್ಷೆ ಮಾಡುವಂಥ ಸಂದರ್ಭ ಇತ್ತು ಅಂದರೆ ಆ ಒಂದೇ ಒಂದು ಸಾವಿರ ರೂಪಾಯಿನಲ್ಲಿ ಅವರು ಒಂದು ಬೈಕ್ ಗೆಲ್ಲಬಹುದು ಆಯ್ತಾ? ಅದನ್ನ ಬಿಟ್ಟು ಏನೆಲ್ಲ ಆಫರ್ಗಳಿದೆ ಅಂತ ಹೇಳಿ ವಿಷಯಕ್ಕೆ ಬಂದ್ಬಿಡ್ತೀನಿ.
ಓಕೆ
ಹದಿನೇಳು ಬೈಕ್ಗಳಿದೆ, ಒಟ್ಟಾರೆಯಾಗಿ ಮೂರು ಕಾರುಗಳಿದೆ, ಆರು ನೆಕ್ಲೆಸ್ಗಳಿದೆ, ಮುನ್ನೂರು ಗೋಲ್ಡ್ ಕಾಯಿನ್ ಸಿಕ್ಕುತ್ತೆ ನಿಮಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕನಸಿನ ಮನೆ ಟೂ ಬಿ ಎಚ್ ಕೆ ನಿಮಗೆ ಸಿಕ್ಕತ್ತೆ. ಎಲ್ಲಿ ಏನು ಎತ್ತ ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಬೇಕಿತ್ತು ಅಂದರೆ ಈಗಲೇ ಕೆಳಗಡೆ ಬರ್ತಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ಆಫೀಸ್ನ ವಿಸಿಟ್ ಮಾಡಿ. ಇದಕ್ಕಿಂತ ಇಂಪಾರ್ಟೆಂಟ್, ನೀವು ನಮ್ಮನ್ನು ನಂಬಿ ಬಂದಿರೋದಕ್ಕೆ ಒಂದು ಉತ್ತಮ ಮಾಹಿತಿ ಏನು ಅಂದರೆ, ಇದು ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಂತಹ ಕಂಪನಿ, ಯಾವುದೇ ರೀತಿಯಾದಂಥ ಚೀಟಿಂಗ್ ಇರೋದಿಲ್ಲ. ಡೈರೆಕ್ಟಾಗಿ ಆಫೀಸಿಗೆ ಬನ್ನಿ. ಎವ್ರಿ ಮಂತ್ ಟ್ವೆಂಟಿಯತ್ ಇಲ್ಲಿ ಲಕ್ಕಿ ಡ್ರಾ ನಡೆಯುತ್ತೆ.
ಮೇಡಮ್, ಈಗ ಹದಿನೈದು ತಿಂಗಳು ಪೂರ್ತಿ ಕಂತನ್ನು ಕಟ್ಟಿದ್ರು ಕೂಡ ಒಂದು ಪ್ರೈಸ್ ಮನಿ ಕೂಡ ಸಿಗಲಿಲ್ಲ ಅಂದರೆ ಯಾವಾಗ ಯಾವ ಥರ ಮಾಡ್ತೀರಾ ನೀವು?
ಖಂಡಿತ ಹದಿನೈದು ಸಾವಿರ ರೂಪಾಯಿಗೆ ಬೆಲೆ ಬಾಳುವಂತಹ ಗೋಲ್ಡ್ ರಿಂಗನ್ನು ನೀವು ಸೆಲೆಕ್ಟ್ ಮಾಡಬಹುದು, ಅಥವಾ ಏರ್ ಕೂಲರ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಬಹುದು, ಅಥವಾ ಹೋಮ್ ಕಿಚನ್ಸ್ ಇರುತ್ತೆ, ಅಥವಾ L E D T V ಇರುತ್ತೆ ಅದನ್ನು ಕೂಡ ಸೆಲೆಕ್ಟ್ ಮಾಡಬಹುದು. ಇದರಲ್ಲಿ ಯಾವುದೇ ರೀತಿಯಾದಂಥ ಚೀಟಿಂಗ್ ಇಲ್ಲ. ನೋಡಿ, ಇಷ್ಟೊಂದು ಬಹುಮಾನಗಳು ನಿಮಗೆ ಸಿಕ್ಕುತ್ತೆ ಅಂತ ಹೇಳಿದ್ರೆ ಅದರ ಅರ್ಥ ನೀವು ಇದರಲ್ಲಿ ಒಬ್ಬ ಅದೃಷ್ಟ ವ್ಯಕ್ತಿಗಳು ಆಗಿರಬಹುದು. ಸೊ ಇಲ್ಲಿ ನೋಡ್ತಾ ಇರಬಹುದು, ಬೈಕ್ಗಳಿದೆ, ಕಾರ್ಗಳಿದೆ, ಜ್ಯುವೆಲರಿ ಇದೆ, ಆಮೇಲೆ ಕನಸಿನ ಮನೆ ಇದೆ, ಐಫೋನ್ಗಳಿದೆ, ನಂತರ ಕ್ಯಾಶ್ ಪ್ರೈಸ್ ಇದೆ.
ಒಂದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಕೂಡ ನಿಮಗೆ ಕೊಡಲಾಗುತ್ತೆ ಮೂರನೇ ಕಂತಿಗೆ. ಹಾಗಾಗಿ ಇನ್ನೂ ಡೀಟೇಲ್ಸ್ ಬೇಕಿತ್ತು ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡ್ಬೋದು. Benaka Arcade, first block, B L layout, Vidyaranyapura. So ಹಾಗಾಗಿ ತುಂಬ simple, All Season hyper market opposite, ಕೆಳಗಡೆ ಸಂಖ್ಯೆ ಬರ್ತಿದೆ, ಈಗಲೇ ಕರೆ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ.
ಮೇಡಮ್, ಈಗ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಸೊ ಈಗ ಈ ಲಕ್ಕಿ ಡ್ರಾನ ಬಿಟ್ಟು ಬೇರೆ ಇನ್ನೇನಾದರೂ ಆಫರ್ಗಳನ್ನು, ಬಹುಮಾನಗಳನ್ನು ಏನಾದ್ರು ಕೊಡ್ತಾ ಇದ್ದೀರಾ?
ಅಫ್ಕೋರ್ಸ್, because ಅಷ್ಟು ಸಾವಿರ ಜನ ನಮ್ಮನ್ನು ನಂಬಿ ಮಹಾ ಉಳಿತಾಯ ಯೋಜನೆಯಲ್ಲಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮೊದಲಿಗೆ ನಾವು ಆಫರ್ ಬಿಡ್ತಾ ಇರೋದೇನು ಅಂತ ಹೇಳಿದ್ರೆ, ಮೇ ಹತ್ತನೇ ತಾರೀಕು ಒಳಗಡೆ ಯಾರೆಲ್ಲ ತಮ್ಮ ಹೆಸರನ್ನ ನೋಂದಾಯಿಸ್ಕೊಂಡು ಈ ಒಂದು ಮಹಾ ಉಳಿತಾಯ ಯೋಜನೆಯಲ್ಲಿ ಸದಸ್ಯರಾಗ್ತಾರೆ ಅವರಿಗೆ ಎಕ್ಸ್ಟ್ರಾ ಬಂಪರ್ ಆಫರ್ಗಳಿದೆ. ಗೋಲ್ಡ್ ರಿಂಗ್ಸನ್ನು ನಾವು ಕೊಡ್ತಾ ಇದ್ವಿ ವಿಶೇಷವಾಗಿ. ಸೊ ಯಾರೆಲ್ಲ ಅದಕ್ಕಿಂತ ಮುಂಚೆ ಸದಸ್ಯರಾಗ್ತಾರೆ ಅವರಿಗೆ. ತದನಂತರ ಪ್ರತಿ ತಿಂಗಳು ಕೂಡ ಇಪ್ಪತ್ತು ವಿಶೇಷವಾದಂಥ ಬಹುಮಾನಗಳಿರುತ್ತೆ, ಐದು ಗೋಲ್ಡ್ ರಿಂಗ್ಗಳನ್ನು ಕೊಡಲಾಗುತ್ತೆ. ಯಾರಿಗೆ ನಮ್ಮ ಡ್ರಾ ಯಾವಾಗಲೂ ಇಪ್ಪತ್ತನೇ ತಾರೀಕು ಇರುತ್ತೆ, ಅವರು ಹದಿನೈದನೇ ತಾರೀಕು ಒಳಗಡೆ ಪೇಮೆಂಟ್ ಮಾಡ್ತಾರೆ. ಯಾರೆಲ್ಲ ಅವರ ಹೆಸರನ್ನು ಬರೆದು ಒಂದು ಡ್ರಾ ಕೂಡ ಎತ್ತಲಾಗುತ್ತೆ every month, not one month ಅಲ್ಲ, ಎವ್ರಿ ಮಂತ್ ಅವರಿಗೆ ಗೋಲ್ಡ್ ರಿಂಗ್ಗಳನ್ನು ಕೊಡಲಾಗುತ್ತೆ.
okay.
ಐದು ಜನಕ್ಕೆ ಇರ್ಬೋದು, ಮೂರು ಜನಕ್ಕೆ ಇರ್ಬೋದು, ಈ ಥರ ನಾವು ಸೆಲೆಕ್ಟ್ ಮಾಡ್ತೀವಿ. ಆಮೇಲೆ ಇಪ್ಪತ್ತು ಬಂಪರ್ ಬಹುಮಾನಗಳು ಎವ್ರಿ ಮಂತ್ ಇರುತ್ತೆ. ಈ ಡ್ರಾನ ಬಿಟ್ಟು ಹೊರತುಪಡಿಸಿ ಇಷ್ಟು ಲಾಭಗಳು ನಮ್ಮ ಗ್ರಾಹಕರಿಗೆ.
ಉಳಿತಾಯ ಅಂತ ಬಂದರೆ ಮೊದಲಿಗೆ ಬರೋದೇ ಹೆಣ್ಮಕ್ಳು. ಸೊ ಹೆಣ್ಮಕ್ಳು ಗೊತ್ತಿದೆ ಯಾವ ಥರ ಉಳಿತಾಯ ಮಾಡ್ತಾರೆ ಅಂತ. ಸೊ ಅವ್ರು ಅಡುಗೆ ಮಾಡೋ ಸಾಸಿವೆ ಡಬ್ಬದಲ್ಲಾಗಿರ್ಬೋದು, ಸಕ್ಕರೆ ಡಬ್ಬದಲ್ಲೆಲ್ಲ ದುಡ್ಡನ್ನ ಕೂಡಿಟ್ಟು ಸೊ ಜೀವನ ನಡೆಸ್ತಾ ಇರ್ತಾರೆ.
ಎಸ್, ಟ್ರೂ.
ಸೊ ನಿಮಗೆಲ್ಲ ಗೊತ್ತಿದೆ ಮೇಡಮ್, ಈಗ ಎರಡು ಸಾವಿರ ರೂಪಾಯಿ ಅವ್ರಿಗೆ ಪ್ರತಿ ತಿಂಗಳು ಬರ್ತಾ ಇದೆ. ಸೊ ಆ ಎರಡು ಸಾವಿರ ರೂಪಾಯಲ್ಲಿ ನಿಮ್ಮಲ್ಲಿ ಕೇವಲ ಒಂದು ಸಾವಿರ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸೊ ಯಾವ ರೀತಿ ಅವರು ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಮೇಡಮ್?
ಹ್ಮ್ ಡೆಫಿನೆಟ್ಲಿ ತುಂಬ ತುಂಬ ಮುಖ್ಯವಾದಂಥ ಒಂದು ಪ್ರಶ್ನೆನ ಕೇಳಿದ್ರಿ. ಅವರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಈಗ, ಅದರಲ್ಲಿ ಒಂದು ಸಾವಿರ ರೂಪಾಯಿನ ಮಹಾ ಉಳಿತಾಯ ಯೋಜನೆಯಲ್ಲಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅವರ ಅದೃಷ್ಟದ ನಿಜವಾಗ್ಲೂ ಅವ್ರನ್ನ ಇಲ್ಲಿ ಪರೀಕ್ಷೆ ಮಾಡಿಕೊಂಡ್ರೆ ಖಂಡಿತ ಅವರಿಗೆ ದೊಡ್ಡ ಮಟ್ಟದ ಬದಲಾವಣೆ ಇನ್ಸ್ಟಂಟಲ್ಲಿ ಸಿಕ್ಕುತ್ತೆ. ಯಾಕೆ ಅಂತ ಹೇಳಿದ್ರೆ ಹದಿನೈದು ಏನು ಕಂತುಗಳಿರುತ್ತೆ, ಡ್ರಾನಲ್ಲಿರುತ್ತೆ. ಆ ಡ್ರಾನಲ್ಲಿ ಯಾವುದೇ ರೀತಿಯಾದಂಥ ಬಹುಮಾನ ಅವ್ರದ್ದಾಗ್ಬೋದು. ಈ ಯಾವುದೇ ಬಹುಮಾನಗಳು ಕೂಡ ತುಂಬ ಕಡಿಮೆ ಬೆಲೆನಲ್ಲಿ ಸಿಗುವಂಥದ್ದಲ್ಲೇ ಅಲ್ಲ, ನೀವು ನೋಡ್ತಾನೆ ಇರಬಹುದು.
ಹೌದು
ಸೊ ಎಲ್ಲವೂ ಕೂಡ ಒಂದು ಲಕ್ಷವನ್ನು ದಾಟಿನೇ ಇದೆ. ಕಾರ್ಗಳು two B H K house ಸಿಗ್ತಾ ಇದೆ ಅಂತ ಹೇಳಿದ್ರೆ ಯಾರಿಗಾದರೂ ಆ ಥರದ್ದೊಂದು two B H K house ಸಿಕ್ಕರೆ ಅವ್ರ ಲೈಫ್ ಸೆಟಲ್ ಅಲ್ವಾ?
ಹೌದು ಹೌದು ನಿಜ
ಒಂದೇ ಒಂದು ಸಾವಿರ ರೂಪಾಯಿಯಿಂದ ನಾವು ಏನೆಲ್ಲ ಬದಲಾವಣೆ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಹೆಣ್ಮಕ್ಳು ಈ ಒಂದು ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿರುವಂಥ ರಾಯಲ್ ಕಾರ್ಪೊರೇಷನ್ ಸಂಸ್ಥೆಯನ್ನು ನಂಬಿ ನೀವೊಂದ್ಸಲ ವಿಸಿಟ್ ಮಾಡಬಹುದು ಒಂದು ಆಫೀಸ್ಗೆ.
ಮೇಡಮ್, ತುಂಬ ಚೆನ್ನಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಸೊ ವೀಕ್ಷಕರೇ ನೋಡಿದ್ರಲ್ಲ, ನಿಮ್ಮ ಹತ್ರ ಕೇವಲ ಸಾವಿರ ರೂಪಾಯಿ ಇದ್ದರೆ ಸಾಕು, ಎಷ್ಟೆಲ್ಲ ಬಹುಮಾನಗಳನ್ನು ಗೆಲ್ತೀರಾ ಅಂತ. ಸೊ ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಬೇಕಿದ್ದರೆ ರಾಯಲ್ ಇಂಡಿಯಾ ಕಾರ್ಪೊರೇಷನ್ನ ಆಫೀಸ್ಗೆ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಸೊ ಮೇಡಮ್, ಕೊನೆಯದಾಗಿ ನಿಮ್ಮನ್ನು ಯಾವ ರೀತಿ ಭೇಟಿಯನ್ನು ಮಾಡ್ಬೋದು?
ಎಸ್, ಕಾಂಟ್ಯಾಕ್ಟ್ ನಂಬರ್ ಬರ್ತಿದೆ, ಕಾಲ್ ಮಾಡಿ. ನಮ್ಮ ಸಿಬ್ಬಂದಿಯವರು ನಿಮಗೆ ಗೈಡ್ ಮಾಡ್ತಾರೆ. ಆಫೀಸ್ಗೆ ವಿಸಿಟ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ತೆಗೆದುಕೊಂಡು ನಿಮಗೆ ನಂಬಿಕೆ ಬಂದರೆ ಮಾತ್ರ ನೀವು ಸದಸ್ಯರಾಗಿ.